Hi, welcome to Hema Nagaraj Vlogs. ನಾನು ಹೇಮಾ. ನಾಳೆ ನಮಗೆ ಅಕ್ಷಯ ತೃತೀಯ ಇದೆ. ಅಕ್ಷಯ ತೃತೀಯ ಹಬ್ಬದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು ಹೇಳ್ತೀನಿ. ಎರಡು ವಿಷಯಗಳನ್ನ ತಂದಿದ್ದೀನಿ. ಅಕ್ಷಯ ತೃತೀಯಲ್ಲಿ ಎಲ್ಲರಿಗೂ ಚಿನ್ನ ಬೆಳ್ಳಿ ಎಲ್ಲ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇರಲ್ಲ, ನನಗಂತೂ ಇಲ್ಲ, ಓಕೆನಾ? ಸೊ ನಾವು ಏನು ಮಾಡ್ತೀವಿ ಚಿನ್ನ ಬೆಳ್ಳಿ ಕೊಂಡ್ಕೊಳ್ಳೋ ಜಾಗದಲ್ಲಿ ಅಂತ ಎರಡು ವಿಷಯಗಳನ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಒಂದು, ಇವತ್ತು ಗುರುವಾರ, ಅಂದರೆ ಇವತ್ತು ನಮಗೆ 9ನೇ ತಾರೀಕು, ಓಕೆನಾ? 9ಕ್ಕೆ ನೀವೇನು ಮಾಡಬೇಕು ಅಂದರೆ ದೇವ್ರ ಎಲ್ಲ ಕ್ಲೀನ್ ಮಾಡಿ, ನಿನ್ನೆ ಅಮಾವಾಸ್ಯೆ ಆಗಿದೆ 8ನೇ ತಾರೀಕು, ಇವತ್ತು ಎಲ್ಲ ದೇವ್ರ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಅರ್ಶಿನ ನೀರು ಹಾಕ್ಕೊಂಡು, ಅಂದರೆ ನೀರಿಗೆ ಸ್ವಲ್ಪ ಅರ್ಶಿನ ಹಾಕ್ಕೊಂಡು ದೇವ್ರಗೂಡೆಲ್ಲ ಕ್ಲೀನ್ ಮಾಡಿಕೊಂಡು ಮನೇನ ಅರ್ಶಿನ ಮತ್ತು ಕಲ್ಲುಪ್ಪಲ್ಲಿ ನೀಟಾಗಿ ಒರೆಸ್ಕೊಳ್ಳಿ. ಯಾವತ್ತು ಗುರುವಾರ ಮತ್ತು ಶುಕ್ರವಾರ. ಅಕ್ಷಯ ತೃತೀಯ ಇರೋದು ನಮಗೆ 10ನೇ ತಾರೀಕು, ಮೇ 10ಕ್ಕೆ ನಮಗೆ ಬರೀ ಅಕ್ಷಯ ತೃತೀಯ ಅಲ್ಲ, ಬಸವ ಜಯಂತಿ ಕೂಡ ಇದೆ. ಸೊ ಅವತ್ತು ನೀವು ಶುಕ್ರವಾರ ಏನು ಮಾಡಿ ಅಂದರೆ ಗುರುವಾರನೂ ದೇವ್ರಗೂಡನ್ನ ಅರ್ಶಿನ ನೀರಿಗೆ ಅರ್ಶಿನ ಹಾಕ್ಕೊಂಡು ಸ್ವಲ್ಪ ಗಂಜಲ ಹಾಕ್ಕೊಂಡು ದೇವ್ರಗೂಡೆಲ್ಲ ಕ್ಲೀನ್ ಮಾಡಿಬಿಟ್ಟು, ಮತ್ತು ಮನೆ ಹೊರಗಡೆ ಶುಕ್ರವಾರ ಹೊರಗಡೆ ಸ್ವಲ್ಪ ಗಂಜಲ ಹಾಕ್ಕೊಂಡು ಎಲ್ಲ ಕ್ಲೀನ್ ಮಾಡಿ ತೊಳೆದು ರಂಗೋಲಿ ಹಾಕಿ ಕುಂಕುಮ ಎಲ್ಲ ಇಡಿ ಹೊಸಲಿಗೆ. ಅವತ್ತು ಬೆಳಗ್ಗೆ ಅಂದರೆ ಶುಕ್ರವಾರದ ಬೆಳಗ್ಗೆ 10ನೇ ತಾರೀಕು ಮನೆ ಒಳಗೆ ಸ್ವಲ್ಪ ಕಲ್ಲುಪ್ಪು, ಎರಡೇ ಎರಡು ಕಲ್ಲುಪ್ಪು, ಓಕೆನಾ? ಮತ್ತು ಸ್ವಲ್ಪ ಚಿಟಿಕೆ ಅರ್ಶಿನ ಹಾಕ್ಕೊಂಡು ಮನೆ ಒರೆಸ್ಕೊಳ್ಳಿ, ಓಕೆನಾ? ದೇವ್ರ ಗೂಡಿಗೆ ಕಲ್ಲುಪ್ಪು ಹಾಕಿ ಒರೆಸ್ಬೇಡಿ, ಬರೀ ಅರ್ಶಿನ ಹಾಕಿ ಗಂಜಲ ಹಾಕಿ ಒರೆಸ್ಕೊಂಡು ಕ್ಲೀನ್ ಮಾಡಿ ಗುರುವಾರ ಇಟ್ಕೊಳ್ಬೇಕು. ಇದು ಶುಕ್ರವಾರ ಮಾಡೋ ಕೆಲಸ. ಶುಕ್ರವಾರ ಬೆಳಗ್ಗೆ ನೀವು ಮನೆಯೆಲ್ಲ ಒರೆಸಿದ್ಮೇಲೆ ಸ್ನಾನಕ್ಕೆ ಹೋಗ್ತಿರಲ್ಲ, ಸ್ನಾನಕ್ಕೆ ಹೋಗೋ ಬಕೆಟಲ್ಲಿ ಬಿಸಿನೀರು ಬಿಟ್ಟಿರ್ತೀರಲ್ಲ, ಅದಕ್ಕೆ ಒಂದು ಚಿಟಿಕೆಯಷ್ಟು ಅರ್ಶಿನ ಹಾಕ್ಕೊಳ್ಳಿ. ಅರ್ಶಿನ ಹಾಕ್ಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರ ದೀಪ ಹಚ್ಬಿಡಿ. ಹೋಗಿ ಕಲ್ಲುಪ್ಪಿದೆಯಲ್ಲ, ಕಲ್ಲುಪ್ಪನ್ನ ತೊಗೊಂಬನ್ನಿ. ಕಲ್ಲುಪ್ಪನ್ನ ತೊಗೊಂಡು ಬಂದು ನೀವು ಹೆಂಗೋ ಗುರುವಾರ ದೇವ್ರ ಗೂಡೆಲ್ಲ ಕ್ಲೀನ್ ಮಾಡಿರ್ತೀರಲ್ಲ, ಪ್ರೀ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀರ. ಕಲ್ಲುಪ್ಪನ್ನ ಡೈರೆಕ್ಟಾಗಿ ತೊಗೊಂಬಂದು ಅಡುಗೆ ಮನೇಲಿ ಇಡಬೇಡಿ. ತೊಗೊಂಬಂದನ್ನು ದೇವ್ರ ಗೂಡಲ್ಲಿ ಒಂದು ತಾಮ್ರದ ತಟ್ಟೆ ಮೇಲೆ ಇಡಿ. ತಾಮ್ರದ ತಟ್ಟೆ ಮೇಲೆ ಇಟ್ಬಿಟ್ಟು ನಿಮ್ಮ ಮನೇಲಿ ಅಷ್ಟಲಕ್ಷ್ಮಿ, ಮಹಾಲಕ್ಷ್ಮಿ, ಮಾಮೂಲಿ ಲಕ್ಷ್ಮಿ ಅಂದರೆ ವೆಂಕಟೇಶ್ವರ ಇದ್ದು ಸುತ್ತ ಲಕ್ಷ್ಮಿ ಬರುತ್ತಲ್ಲ, ಯಾವಾಗಲೂ ಅಷ್ಟೇ ಲಕ್ಷ್ಮೀನ ಪೂಜೆ ಮಾಡಬೇಕಾದ್ರೆ ವಿಷ್ಣುನ ಫಸ್ಟು ಪೂಜೆ ಮಾಡಬೇಕು. ವಿಷ್ಣು ಅಂದರೆ ಸಾಕ್ಷಾತ್ ವೆಂಕಟೇಶ್ವರ. ವೆಂಕಟೇಶ್ವರನ ಫೋಟೋ ಇದ್ದರೂ ಆಯಿತು, ಅಷ್ಟಲಕ್ಷ್ಮಿ ಫೋಟೋ ಇದ್ದರೂ ಆಯಿತು. ಫಸ್ಟು ವಿಷ್ಣು ಪೂಜೆ ಮಾಡಿ ಆಮೇಲೆ ಮಹಾಲಕ್ಷ್ಮಿ ಪೂಜೆ ಮಾಡ್ತಾರೆ, ಅಂದರೆ ಲಕ್ಷ್ಮಿ ಪೂಜೆ ಮಾಡ್ತಾರೆ. ಯಾವ ಹೂವು ಅಂದರೆ ಶಾವಂತಿಗೆ, ಗಣಿಗೆ ಎಲ್ಲ ಹೂವು ಸಿಗುತ್ತೆ. ಬಟ್ ತುಂಬ ಶ್ರೇಷ್ಠ ಅಂದರೆ ಕೆಂಪು ಕಲರ್. ನಿಮ್ಗೆ ಯಾವ ಕೆಂಪು ಕಲರ್ ಹೂವು ಸಿಕ್ಕಿಲ್ಲ ಅಂದರೂ ನಿಮ್ಮ ಮನೇಲಿ ಏನಾದ್ರು ದಾಸವಾಳದ ಗಿಡ ಇತ್ತು ಅಂದರೆ ಆ ಹೂವನ್ನೇ ತಂದಿಡಿ, ಅದು ತುಂಬ ಶ್ರೇಷ್ಠ. ಕಲ್ಲು ಬಿಟ್ಬಿಟ್ಟು ತಾಮ್ರದ ತಟ್ಟೆ ಮೇಲೆ ಓಪನ್ ಮಾಡಿಬಿಡಿ ಪ್ಯಾಕೆಟ್ನ, ಕಲ್ಲುಪ್ಪನ್ನ ಇಟ್ಬಿಟ್ಟು ಅದ್ರ ಮೇಲೆ ಒಂದು ದಾಸವಾಳದ ಹೂ ಇಟ್ಬಿಟ್ಟು ಆ ಮಹಾಲಕ್ಷ್ಮಿನ ಬೇಡ್ಕೊಳ್ಳಿ, ಈ ಸಲ ನಮಗೆ ಶಕ್ತಿ ಇಲ್ಲ, ಚಿನ್ನ ಕೊಂಡ್ಕೊಳ್ಬೇಕು ಅಂತ. ಏನಿಲ್ಲ, ಒಂದು ಪ್ಯಾಕೆಟ್ ಕಲ್ಲುಪ್ಪು, ಯಾವುದೇ ಕಾರಣಕ್ಕೂ ಪುಡಿ ಉಪ್ಪು ತರಬೇಡಿ. ಕಲ್ಲುಪ್ಪನ್ನ ತಂದಿಟ್ಬಿಟ್ಟು ನಾನು ಮುಂದಿನ ವರ್ಷ ಇದೇ ಅಕ್ಷಯ ತೃತೀಯ ದಿನ ಚಿನ್ನದ ತಂದು ಇಡಬೇಕು ಅಂತ ಶಕ್ತಿ ನಾನು ಕೊಡು ತಾಯಿ ಅಂತ ಬೇಡ್ಕೊಳ್ಳಿ, ಓಕೆನಾ? ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು ಸೂಕ್ಷ್ಮವಾಗಿ ಅಂದರೆ, ಇಷ್ಟು ಮಾಡ್ಕೊಳ್ಳಿ, ಬರೋ ವರ್ಷ ನೋಡಿ ಡೆಫಿನೆಟಾಗಿ ನೀವು ಚಿನ್ನ ಅಥವಾ ಬೆಳ್ಳಿ ತಂದು ಇಡೋಷ್ಟು ಶಕ್ತಿ ನಿಮಗೆ ಆ ಮಹಾಲಕ್ಷ್ಮಿ ಕೊಡ್ತಾಳೆ. ಇದೊಂದು ಮಾಡಿದ್ರೆ ಸಾಕು. ನಾ ಹೇಳ್ದಂಗೆ ಕಲ್ಲುಪ್ಪು ಹಾಕಿ ಮನೆ ಒರೆಸ್ಬೇಕು, ಚಿಟಿಕೆ ಅರಿಶಿನ ಹಾಕೊಂಡು ತಲೆಗೆ ಸ್ನಾನ ಮಾಡಬೇಕು. ಆಮೇಲೆ ಹೋಗಿ ನಾವು ಉಪ್ಪು ತೊಗೊಂಡು ಬಂದು ಅಡುಗೆ ಮನೇಲಿ ಇಡಬಾರ್ದು, ಡೈರೆಕ್ಟಾಗಿ ದೇವ್ರ ಗೂಡಲ್ಲಿ ಇಡಬೇಕು. ದೇವ್ರ ಗೂಡ ಹಿಂದಿನ ದಿನ ಗುರುವಾರನೇ ಸ್ವಲ್ಪ ಚಿಟಿಕೆ ಅರಿಶಿನ ಮತ್ತು ಗಂಜಲ ಹಾಕಿ ನೀಟಾಗಿ ಒರೆಸ್ಕೊಂಡಿರ್ಬೇಕು. ಎಲ್ಲ ಫೋಟೋ, ದೇವ್ರುಗಳು ಎಲ್ಲ ಒರೆಸ್ಬೇಕು, ಸೀಲಿಂಗು ಎಲ್ಲ ಒಂದು ಚೂರು ಬಿಡಬಾರ್ದು. ನಿಮ್ಮ ದೇವ್ರುಗಳಲ್ಲಿ ಕಿಟಕಿ ಇತ್ತು ಅಂದರೆ ಅದನ್ನು ಸಹ ನೀಟಾಗಿ ಒರೆಸ್ಕೊಂಡು ಬಾಗಿಲು ಎಲ್ಲ ಒರೆಸಿ ಅರ್ಶಿನ ಕುಂಕುಮ ಇಟ್ಕೊಂಡು ಪ್ರೀ ಪ್ರಿಪ್ರೇಷನ್ ಗುರುವಾರ ಮಾಡ್ಕೊಂಬಿಡಿ, ಓಕೆನಾ? ಉಪ್ಪು ಮಾತ್ರ ನಾನು ಹೇಳ್ದಂಗೆ ಸ್ನಾನ ಮಾಡಿ ಶುಕ್ರವಾರ ಬೆಳಗ್ಗೆ ತರಬೇಕು, ಯಾವುದೇ ಕಾರಣಕ್ಕೂ ಗುರುವಾರ ತಂದಿಟ್ಕೊಳ್ಬಾರ್ದು ಮನೆ, ಓಕೆನಾ? ಅವಾಗ ನೋಡಿ ಅದರ ಫಲ ಹೆಂಗಿರುತ್ತೆ. ಇನ್ನೊಂದು ಎರಡು ವಿಷಯ ಹೇಳ್ತೀನಿ ಉಪ್ಪು ಬಗ್ಗೆ. ಯಾವಾಗಲೂ ಅಷ್ಟೇ ಉಪ್ಪನ್ನ ಆಮೇಲೆ ಈ ಉಪ್ಪನ್ನ ಪೂಜೆ ಮಾಡಿರ್ತೀರಲ್ಲ, ಇದನ್ನು ಮುಗಿಸ್ಬಿಡೋಣ. ಉಪ್ಪನ್ನ ಪೂಜೆ ಮಾಡಿರ್ತೀರ ನೀವು ಶುಕ್ರವಾರ ಅಂದರೆ ಅಕ್ಷಯ ತೃತೀಯ ದಿನ, ಶನಿವಾರ ಆ ಉಪ್ಪನ್ನ ತೆಗೆದು ಗಾಜಿನ ಬಾಟಲ್ ಹಾಕಿಡಿ. ಯಾವುದೇ ಕಾರಣಕ್ಕೂ ಆ ಪ್ಯಾಕೆಟ್ ಹಂಗೆ ಇಡಬೇಡಿ, ಪ್ಯಾಕೆಟ್ ಓಪನ್ ಮಾಡಿ ಗಾಜಿನ ಬಾಟ್ಲು ಅಥವಾ ಪಿಂಗಾಣಿ ಬರುತ್ತೆ ನೋಡಿ, ಉಪ್ಪಿನಕಾಯಿ ಎಲ್ಲ ಹಾಕಿ ಉಪ್ಪೆಲ್ಲ ಹಾಕಿರ್ತಿದ್ರಲ್ಲ ಹಿಂದಿನ ಕಾಲ, ಅದ್ರಲ್ಲಿ ಹಾಕಿ. ಯಾವುದೇ ಕಾರಣಕ್ಕೆ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಬೇಡಿ. ಮತ್ತು ನೀವು ಗಾಜಿನ ಬಾಟಲ್ ಹಾಕಂಗಿದ್ರು ಅಷ್ಟೇ ಕವರಲ್ಲಿ ಇಡಬೇಡಿ ಉಪ್ಪನ್ನ, ಅದನ್ನು ಸುರಿದ್ಬಿಟ್ಟು ಇಡಿ. ಆಮೇಲೆ ನಿಮ್ದೆಲ್ಲ ಒಂದು ಪ್ರಶ್ನೆ ಬರ್ಬೋದು, ಈಗ ಆ ಉಪ್ಪನ್ನ ನಾನ್ ವೆಜ್ಗೆ ಉಪಯೋಗಿಸ್ಬೋದಾ ನಾವು ಅಂತ. ಡೆಫಿನೆಟಾಗಿ ಉಪಯೋಗಿಸಿ. ಉಪ್ಪಿಗೆ ಇದು ವೆಜ್ಜು ಇದು ನಾನ್ ವೆಜ್ಜು ಅಂತ ಇಲ್ಲ. ನಾವು ಪೂಜೆ ಮಾಡಿ ತಂದು ಅಡುಗೆ ಮನೇಲಿ ಇಟ್ಟ ಮೇಲೆ ಅದು ಅಡುಗೆಗೆ ಅಂತಲೇ ಬಳಕೆ, ಈ ಅಡುಗೆ ಆ ಅಡುಗೆ ಅಂತ ಭೇದ ಭಾವ ಇಲ್ಲ. ನಾ ಹೇಳ್ದಂಗೆ ಶುಕ್ರವಾರ ಪೂಜೆ, ಶನಿವಾರ ಬೆಳಗ್ಗೆ ಅದರ ಪೂಜೆ, ಮತ್ತೆ ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀರ ನೋಡಿ, ಸ್ನಾನ ಮಾಡಿ ಅದಾದಮೇಲೆ ಉಪ್ಪನ್ನ ತೆಗಿಬೇಕು, ಓಕೆನಾ? ಅದಕ್ಕೆ ಮುಂಚೆ ತೆಗಿಬೇಡಿ. ಅದಾದಮೇಲೆ ಉಪ್ಪನ್ನ ತೆಗೆದು ಗಾಜಿನ ಬಾಟಲ್, ಯಾವುದೇ ಕಾರಣಕ್ಕೂ ಉಪ್ಪನ್ನ ಚೆಲ್ಲಬಾರ್ದು. ಆಮೇಲೆ ಉಪ್ಪನ್ನ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಉಪ್ಪು ಯಾವಾಗಲೂ ಅಷ್ಟೇ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಟ್ಟಿರ್ತಾರೆ ಕೆಲವರು, ಅದೊಂಥರ ತ್ಯಾವ ತ್ಯಾವ ಆಗುತ್ತೆ. ಅಂದರೆ ತ್ಯಾವ ಆಗೋದ ಅರ್ಥ ಏನು ಅಂದರೆ ನಮ್ಮ ಹತ್ರ ಇರೋ ದುಡ್ಡು ನೀರಾಗಿ ಹರಿದೋಗುತ್ತೆ ಅಂತ, ನಮ್ಮ ಕೈಯಲ್ಲಿ ನಿಲ್ಲಲ್ಲ ಅಂತ. ಯಾವಾಗಲೂ ಅಷ್ಟೇ ಉಪ್ಪನ್ನ ತ್ಯಾವಿಸ್ಬಾರ್ದು, ಪ್ಲಾಸ್ಟಿಕಲ್ಲಿ ಇರಬಾರ್ದು, ಕವರಲ್ಲಿ ಇರಬಾರ್ದು, ಗಾಜಿನ ಬಾಟ್ಲಲ್ಲಿ ಇರಬೇಕು. ಮತ್ತು ನಾ ಹೇಳ್ದಂಗೆ ಪಿಂಗಾಣಿ ಹಿಂದಿನ ಕಾಲದಲ್ಲಿ ಬರ್ತಿತ್ತಲ್ಲ ಮಾಡಿ, ಈ ಥರ ಬಾಟ್ಲಲ್ಲೇ ಹಾಕಿಡಬೇಕು, ಪಿಂಗಾಣಿ ಅಥವಾ ಗಾಜಿನ ಬಾಟ್ಲಲ್ಲಿ. ನಾ ಹೇಳ್ದಂಗೆ ಎರಡು ಫಾಲೋ ಮಾಡಿ. ಉಪ್ಪನ್ನ ತಂದು ಯಾವ ರೀತಿ ನಾ ಹೇಳ್ದೆ ಪೂಜೆ ಮಾಡೋದಕ್ಕೆ ಯಾವುದು ಅಂತ. ನಮಗೆ ನಾಳೆ ರಾಹುಕಾಲ ಸ್ಟಾರ್ಟ್ ಆಗುತ್ತೆ 10:30ರಿಂದ ಶುಕ್ರವಾರ. ನೀವು ಆದಷ್ಟು ಬೇಗ ಪೂಜೆ ಮಾಡಿ, 8:30ಗೆ ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ. ಬಟ್ ಅಷ್ಟೊತ್ತಲ್ಲಿ ಅಂಗಡಿ ಎಲ್ಲ ತೆಗ್ದಿರಲ್ಲ, ನೀವು ಉಪ್ಪು ತಂದು ಇಟ್ಕೊಳ್ಳೋಕ್ಕಾಗಲ್ಲ. ಸೊ 8:30 ಒಳಗೆ ಪೂಜೆ ಮುಗಿಸ್ಬಿಡಿ ನಾನು ಅಂತ ಹೇಳ್ತಾ ಅಕ್ಷಯ ತೃತೀಯದ ಬಗ್ಗೆ ಒಂದು ಎರಡು ಮಾತು ಇವತ್ತಿನ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾನು ಯಾವ ರೀತಿ ಹಬ್ಬ ಆಚರಣೆ ಮಾಡ್ತೀನಿ ಅಂತ ನಿಮ್ಗೆ ಏನು ಅನಿಸ್ತು ನನ್ನ ಮಾತು ಕೇಳಿ ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.